Very good morning. ಎಂಟನೇ ತರಗತಿಯ ತೃತೀಯ ಭಾಷೆ ಹಿಂದಿ, ಥರ್ಡ್ ಲ್ಯಾಂಗ್ವೇಜ್ ಹಿಂದಿಗೆ ಸಂಬಂಧಪಟ್ಟಂತೆ ಫೇರ್ ಬಲಿ ಬರೀಲಿಕ್ಕೆ ಹೆಲ್ಪ್ಫುಲ್ ಆಗಲಿ, ಯೂನಿಟ್ ಟೆಸ್ಟ್ ಅಥವಾ ಏನು F A one S A one ಅಥವಾ ಏನು F A two S A two ಇಂತಹ ಎಕ್ಸಾಮ್ಗಳಿಗೆ ಹೆಲ್ಪ್ಫುಲ್ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಏನಪ್ಪ ಅಂದರೆ ಸಂತುಲಿತ ಆಹಾರ, ಹೌದಾ, ಅನ್ನುವಂತಹ ಚಾಪ್ಟರ್ನ ಕ್ವಶನ್ ಆನ್ಸರ್ಸನ್ನು ನೋಡ್ತಾ ಇದ್ದೀವಿ. ಸ್ವಾಸ್ಥ್ಯ ಹಿ ಅಸಲಿ ಸೋನಾ ಹೈ, ಜೋ ಸ್ವಾಸ್ಥ್ಯ ನಹಿ ಉಸೆ ಜೀವನ್ ಭರ್ ರೋನಾ ಹೈ. ಹೌದಾ? ಜೀವನದ ನಿಜವಾದ ಸಂಪತ್ತು ಆರೋಗ್ಯ. ಆರೋಗ್ಯಕ್ಕಿಂತ ದೊಡ್ಡ ಸಂಪತ್ತು ಯಾವುದೂ ಇಲ್ಲ. ಹೌದಾ? ಆರೋಗ್ಯ ಇಲ್ಲದ್ರೆ ಜೀವನ ಪರ್ಯಂತ ಅಳೋದೇ ಗತಿ ಅನ್ನೋದು ಈ ಏನಪ್ಪ ಅಂದರೆ ಚಾಪ್ಟರ್ದ ಮುಖ್ಯ ಉದ್ದೇಶ. ಮೊದಲು ಶಬ್ದಾರ್ಥಗಳನ್ನು ನೋಡೋಣ. ಮಿಠಾಯಿ, ಶಕ್ಕರ್ ಯಾ ಗುಡ್ ಸೆ ಬನಾ ಮೀಠಾ ಪದಾರ್ಥ, ಸಿಹಿ ತಿಂಡಿ, ಅದನ್ನು ನಾವು ಸ್ವೀಟ್ಸ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಸಾಗ್ ಸಬ್ಜಿ, ಸಾಗ್ ಸಬ್ಜಿ ತರಕಾರಿ, ಹೌದಾ? ಕನ್ನಡದಲ್ಲೂ ತರಕಾರಿ ಅಂತ ಆಗ್ತದೆ, ವೆಜಿಟೇಬಲ್ಸ್, ಹೌದಾ? ಆಮೇಲೆ ಖರಾಬ್, ಖರಾಬ್ ಬುರಾ, ಏಬ್ ಕೆಟ್ಟು ಹೋದ, ಹೌದಾ? ಏಬ್ ಕೆಟ್ಟು ಹೋದ, ಅದನ್ನು ನಾವು ಏನಪ್ಪ ಅಂದರೆ ಡಿಕೇಯಿಂಗ್ ಅಂತ, ಕೊಳೆತು ಹೋದ ಅಥವಾ ಡಿಕೇಯಿಂಗ್, ಓಕೆ, ಸ್ಪಾಯಿಲ್ಡ್ ಅಂತ ಕರಿತೀವಿ, ಕೆಟ್ಟು ಹೋದ. ನಮ್ಕೀನ್ ನಮಕ್ ಸೆ ಸ್ವಾದವಾಲ, ನಮಕೀನ್ ಅಂದರೆ ನಮಕ್ ಸೆ ನಮಕ್ಕೆ ಸ್ವಾದವಾಲ, ಉಪ್ಪಿನ ರುಚಿ, ಹೌದಾ? Salty taste. ಹಡ್ಡಿಯ, ಹಡ್ಡಿಯ ಅಸ್ಥಿಯ ಮೂಳೆ ಅಥವಾ ಎಲ್ಬೋ ಅಂತ ಕರಿತೀವಿ, ಹೌದಾ? ಏನಪ್ಪ ಅಂದರೆ ಬೋನ್ಸ್. ಇನ್ನು ಪೋಷಕಾಂಶ, ಪೋಷಕಾಂಶ ಇಂಗ್ಲೀಷ್ನಲ್ಲಿ ನ್ಯೂಟ್ರಿಯಂಟ್ ಅಂತ ಕರೀತಾರೆ, ಹೌದಾ? ಕನ್ನಡದಲ್ಲೂ ಪೋಷಕಾಂಶ ಅಂತ ಕರಿತೀವಿ. ಇನ್ನು ಗೇಹು, ಗೇಹು ವೀಟ್, ವೀಟ್ ಗೋಧಿ, ಹೌದಾ? ಗೋಧಿ. ಚಾವಲ್, ಚಾವಲ್ ಅಕ್ಕಿ, ಇಂಗ್ಲೀಷಲ್ಲಿ ಅದನ್ನು ರೈಸ್ ಅಂತ ಕರಿತೀವಿ. ಜ್ವಾರ್, ಜ್ವಾರ್ ವೈಟ್ ಮಿಲ್ಲೆಟ್, ವೈಟ್ ಮಿಲ್ಲೆಟ್ ಜೋಳ, ವೈಟ್ ಮಿಲ್ಲೆಟ್ ಜೋಳ. ಮಕ್ಕಾ, ಮಕ್ಕಾ ಮೇಸ್, ಮೇಸ್ ಮೆಕ್ಕೆಜೋಳ. ಚನಾ, ಚನಾ ಕಡಲೆ, ಹೌದಾ? ಚನಾ ಕಡಲೆ, ಗ್ರೀನ್ ಏನು ಗ್ರಾಮ್ಸ್ ಅಂತ ಕರೀತಾರೆ ಅದನ್ನು. ಇನ್ನು ಮೂಂಗ್, ಮೂಂಗ್ ಗ್ರೀನ್ ಲೆಂಟಿಲ್, ಹೆಸರು ಕಾಳು, ಗ್ರೀನ್ ಗ್ರಾಮ್ ಅಂತ ಕರೀತಾರೆ ಇದನ್ನು. ಅರ್ಹರ್, ಅರ್ಹರ್ ಒಂದು ಪ್ರಕಾರದ ಬೇಳೆ, ಅರ್ಹರ್ ಒಂದು ಪ್ರಕಾರದ ಬೇಳೆ. It is a what leguminous millet or white what leguminous millet, no it's not millet, it's a leguminous what seed. Fat, fats, fats ಜಿಡ್ಡು, ಹೌದಾ? ಫ್ಯಾಟ್ಸ್ ಇಂಗ್ಲೀಷ್ನಲ್ಲಿ ಮತ್ತು ಹಿಂದಿಯಲ್ಲಿ ನಾವು ಸಂವಾದಿಯಾಗಿ ಬಳಸ್ತೀವಿ ಅದನ್ನು, ಫ್ಯಾಟ್ಸ್ ಜಿಡ್ಡು, ಹೌದಾ? ಕೊಬ್ಬು ಅಂತ ಕರಿತೀವಿ ಕನ್ನಡದಲ್ಲಿ. ಸರ್ಸೋ, ಸರ್ಸೋ ಮಸ್ಟರ್ಡ್, ಮಸ್ಟರ್ಡ್ ಆಯಿಲ್, ಸರ್ಸೋ ಕಾ ತೈಲ್, ಮಸ್ಟರ್ಡ್ ಆಯಿಲ್, ಸಾಸಿವೆ ಎಣ್ಣೆ. ಮೂಂಗ್ಫಲಿ, ಮೂಂಗ್ಫಲಿ ಗ್ರೌಂಡ್ನಟ್, ಕಡಲೆಕಾಯಿ ಅಥವಾ ಶೇಂಗಾ ಅಂತ ಕರಿತೀವಿ, ಕಡಲೆಕಾಯಿ ಬೀಜ. ಇನ್ನು ಕಾರ್ಬೋಹೈ ಒಟ್ಟು ಕಾರ್ಬೋಹೈಡ್ರೇಟ್ಸ್, ಹಿಂದಿಯಲ್ಲಿ ಇಂಗ್ಲೀಷ್ ಪದವನ್ನೇ ಬಳಸ್ತಾರೆ ಕಾರ್ಬೋಹೈಡ್ರೇಟ್ಸು, ಕನ್ನಡದಲ್ಲಿ ನಾವು ಕಾರ್ಬೋಹೈಡ್ರೇಟ್ಸ್ ಅಂತ ಕರಿತೀವಿ. ಇನ್ನು ಅಂತರಾಲ್, ಅಂತರಾಲ್ ಬೀಚ್, ಮಧ್ಯ, ಮಿಡಲ್ ಅಂತ ಕರೀಬಹುದು. ಸಂತುಲಿತ್, ಸಂತುಲಿತ್ ಬ್ಯಾಲೆನ್ಸ್ಡ್, ಹೌದಾ, ಸಮತೋಲಿತ ಅಥವಾ ಸಂತುಲಿತ ಅಂತ ಬರ್ತದೆ. ವಿಟಮಿನ್, ಇಂಗ್ಲೀಷಲ್ಲೂ ವಿಟಮಿನ್ ಅಂತ ಕರಿತೀವಿ, ಹಿಂದಿಯಲ್ಲೂ ವಿಟಮಿನ್ ಅಂತ ಕರಿತೀವಿ, ಕನ್ನಡದಲ್ಲೂ ವಿಟಮಿನ್ ಅಂತಲೇ ಕರಿತೀವಿ. ಖನಿಜ್, ಖನಿಜ್ ಮಿನರಲ್ಸ್, ಲವಣಗಳು, ಹೌದಾ, ಏನು ಲವಣಗಳು. ಮುಹಾವರ, ಹೌದಾ, ಮುಹಾವರ ಗಾದೆ ಮಾತು. ಪೇಟ್ ಮೇ ಚೂಹೆ ದೌಡ್ನ, ಅಧೀಕ್ ಭೂಕ್ ಲಗನ, ಟು ಬಿ ವೆರಿ ಹಂಗ್ರಿ, ಹೊಟ್ಟೆ ತಾಳ ಹಾಕುವುದು ಅಂತ. ಏನಪ್ಪ ಅಂದರೆ ಇದು ಏನಪ್ಪ ಅಂದರೆ ಗಾದೆ ಮಾತಲ್ಲ, ಇದು ಏನಪ್ಪ ಅಂದರೆ ನುಡಿಗಟ್ಟು, ಹೌದಾ, ಏನು ಹೊಟ್ಟೆ ತಾಳ ಹಾಕುವುದು. ಇನ್ನು ಅಭ್ಯಾಸ ಪ್ರಶ್ನೆಗಳನ್ನು ನೋಡೋಣ. ಏಕವಾಕ್ಯ ಮೇ ಉತ್ತರ ಲಿಖಿಯೇ. ಮೊದಲನೇ ಪ್ರಶ್ನೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ರೋಹನ್ ನೆ ಸಬೇರೆ ಕ್ಯಾ ಕ್ಯಾ ಖಾಯಾ ಥಾ? ರೋಹನ್ ಏನಪ್ಪ ಅಂದರೆ ಮುಂಜಾನೆ ಏನೇನು ತಿಂದಿದ್ದ? ರೋಹನ್ ನೆ ಸಬೇರೆ ಬಿಸ್ಕುತ್ ಔರ್ ಜಲೇಬಿ ಖಾಯಿ ಥಿ. ರೋಹನು ಮುಂಜಾನೆ ಏನಪ್ಪ ಅಂದರೆ ಬಿಸ್ಕಿಟ್ ಮತ್ತು ಜಿಲೇಬಿಯನ್ನು ತಿಂದಿದ್ದ. ಬಿಮಾರಿಯೋ ಸೆ ಬಚನೆ ಕೆ ಲಿಯೆ ಕ್ಯಾ ಖಾನಾ ಚಾಹಿಯೆ? ಹೌದಾ, ರೋಗಗಳಿಂದ ತಪ್ಪಿಸ್ಕೊಳ್ಳಿಕ್ಕೆ ನಾವು ಏನನ್ನು ಸೇವಿಸಬೇಕಾಗಿದೆ? ಬಿಮಾರಿಯೋ ಸೆ ಬಚನೆ ಕೆ ಲಿಯೆ ಫಲ್ ಔರ್ ಸಬ್ಜಿಯಾ ಖಾನಾ ಚಾಹಿಯೆ ಖಾನಿ ಚಾಹಿಯೆ. ಹೌದಾ, ರೋಗಗಳಿಂದ ತಪ್ಪಿಸಿಕೊಳ್ಳಲು ಹಣ್ಣುಗಳನ್ನು ಮತ್ತು ತರಕಾರಿಗಳನ್ನು ಸೇವಿಸಬೇಕಾಗಿದೆ. ಕ್ವಶನ್ ನಂಬರ್ ತ್ರೀ, ಕಿಸ್ಕೋ ಐಸ್ ಕ್ರೀಮ್ ಅಚ್ಚಿ ಲಗತಿ ಹೈ? ಯಾರಿಗೆ ಐಸ್ ಕ್ರೀಮ್ ಏನು ಒಳ್ಳೇದನ್ನಿಸ್ತದ? ಸುಗಂಧಿಕೋ ಐಸ್ ಕ್ರೀಮ್ ಅಚ್ಚಿ ಲಗ್ತಿ ಹೈ. ಸುಗಂಧಿಗೆ ಐಸ್ ಕ್ರೀಮ್ ಏನಪ್ಪ ಅಂದರೆ ಹೆಚ್ಚು ಹಿಡಿಸ್ತದ. ಕ್ವಶನ್ ನಂಬರ್ ನಾಲ್ಕು, ಅಧಿಕ ಐಸ್ ಕ್ರೀಮ್ ಖಾನೆ ಸೆ ಕ್ಯಾ ಹೋತಾ ಹೈ? ಹೆಚ್ಚಾಗಿ ಐಸ್ ಕ್ರೀಮ್ ತಿನ್ನೋದರಿಂದ ಏನಾಗ್ತದ? ಅಧಿಕ ಐಸ್ ಕ್ರೀಮ್ ಖಾನೆ ಸೆ ಗಲಾ ಖರಾಬ್ ಹೋತಾ ಹೈ. ಹೆಚ್ಚಾಗಿ ಐಸ್ ಕ್ರೀಮನ್ನು ತಿನ್ನೋದ್ರಿಂದ ಗಂಟಲು ತೊಂದರೆಗೆ ಒಳಗಾಗ್ತದೆ. ಕ್ವಶನ್ ನಂಬರ್ ಐದು, ದೂದ್ ಔರ್ ದಹಿ ಕಾ ಸೇವನ್ ಕ್ಯೂ ಕರ್ನಾ ಚಾಹಿಯೆ? ಹೌದಾ, ಹಾಲು ಮತ್ತು ಮೊಸರಿನ ಸೇವನೆ ಯಾಕೆ ಮಾಡಬೇಕು? ದೂದ್ ಔರ್ ದಹಿ ಕಾ ಸೇವನ್ ಕರ್ನೆ ಸೆ ಶರೀರ್ ಕಾ ಹಡ್ಡಿಯೋ ಕೋ ತಾಕತ್ ಮಿಲ್ತಿ ಹೈ. ಹೌದಾ, ಹಾಲು ಮತ್ತು ಮೊಸರನ್ನು ಹೆಚ್ಚಾಗಿ ಸೇವಿಸಿರೋದ್ರಿಂದ ನಮ್ಮ ದೇಹದಲ್ಲಿರುವಂಥ ಎಲುಬುಗಳಿಗೆ ಶಕ್ತಿ ಸಿಗ್ತದೆ. ಕ್ವಶನ್ ಮೇ ನಂಬರ್ ಟು, ದೋ ತೀನ್ ವಾಕ್ಯ ಮೇ ಉತ್ತರ ಲಿಖಿಯೇ. ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸ್ರಿ. ಅದರಲ್ಲಿ ಮೊದಲನೇದು, ಪ್ರೋಟೀನ್ ಕೆ ಅಂಶ ಕಿನ್ ಚೀಜೋ ಸೆ ಪ್ರಾಪ್ತ ಕರ್ ಸಕ್ತೆ ಹೈ? ಹೌದಾ, ಪ್ರೋಟೀನನ್ನು ಯಾವ ಆಹಾರ ಪದಾರ್ಥಗಳಿಂದ ನಾವು ನಮ್ಮ ದೇಹದಲ್ಲಿ ಬಳಸ್ಕೊಳ್ಬೋದು? ಗೇಹೂ, ಚಾವಲ್, ಮಕ್ಕಾ, ಸೋಯಾಬೀನ್, ಚನಾ, ಮೂಂಗ್, ಅರ್ಹರ್ ಆದಿ ಚೀಜೋ ಸೆ ಪ್ರೋಟೀನ್ ಪ್ರಾಪ್ತ ಕರ್ ಸಕ್ತೆ ಹೈ. ನೋಡ್ರಿ, ಗೇಹು ಅಂದರೆ ಗೋಧಿ, ಚಾವಲ್ ಅಂದರೆ ಅಕ್ಕಿ, ಮಕ್ಕಾ ಅಂದರೆ ಮೆಕ್ಕೆಜೋಳ, ಸೋಯಾಬೀನ್ ನೋಡ್ರಿ, ಒಂದು ಸ್ವಲ್ಪ ಇಲ್ಲೇನು ಮಿಸ್ಟೇಕ್ ಮಾಡಿದಾರೋ ಗೊತ್ತಿಲ್ಲ. ದ್ವಿದಳ ಧಾನ್ಯಗಳಲ್ಲಿ ಹೆಚ್ಚಾಗಿ ಪ್ರೋಟೀನ್ ಇರ್ತದೆ, ಏಕದಳ ಧಾನ್ಯಗಳಲ್ಲಿ ಕಾರ್ಬೋಹೈಡ್ರೇಟ್ ಇರ್ತದೆ. ಹೌದಾ? ಇದನ್ನು ಏನಪ್ಪ ಅಂದ್ರೆ ಬುಕ್ ರೈಟರ್ ಥಿಂಕ್ ಮಾಡಿ ಬರೀಬೇಕು. ಗೇಹು, ಚಾವಲ್, ಮಕ್ಕ ಇವು ಏಕದಳ ಧಾನ್ಯಗಳು. ಇವುಗಳಲ್ಲಿ ಪ್ರೋಟೀನ್ ಹೆಚ್ಚಿರೋದಿಲ್ಲ, ಇವುಗಳಲ್ಲಿ ಕಾರ್ಬೋಹೈಡ್ರೇಟ್ ಹೆಚ್ಚಿರ್ತದೆ. ಸೈನ್ಸ್ನು ಇದ್ರ ಜೊತೆನೇ, ಯಾಕಂದ್ರೆ ಕನ್ಫ್ಯೂಷನ್ ಆಗಬಾರ್ದಲ್ಲ ನೀವು, ಅದಕ್ಕೆ ನಾನು ಹೇಳಿದೆ. ಹಂಗಾರೆ ಸೋಯಾಬೀನ್ ದ್ವಿದಳ ಧಾನ್ಯಗಳು ಅಂತ ಏನು ಬರ್ತಾವಲ್ಲ, ಸೋಯಾಬೀನಲ್ಲಿ ಚನಾ ಅಂದ್ರೇನು, ಈ ದಪ್ಪ ಕಡಲೆಕಾಳು ಬರ್ತದಲ್ಲ, ಹೌದಾ, ಅದು. ಆಮೇಲೆ ಮುಂಗ್ ಮುಂಗ್ ಚನ್ನಂಗಿ ಬೇಳೆ, ಆಮೇಲೆ ಅರ್ಹರ್ ಆದಿ, ಹೌದಾ. ದ್ವಿದಳ ಧಾನ್ಯಗಳು ಅಂತ ಏನು ಬರ್ತಾವಲ್ಲ ಅವುಗಳೆಲ್ಲ ಪ್ರೋಟೀನ್ ಹೆಚ್ಚಿದೆ. ಅದರ ಹೊರತು ಗೇಹು, ಚಾವಲ್, ಮಕ್ಕ ಇವು ಏಕದಳ ಧಾನ್ಯಗಳು ಕಾರ್ಬೋ ಕಾರ್ಬೋಹೈಡ್ರೇಟ್ ಇಲ್ಲ ಅಂತ ಹೇಳೋದಲ್ಲ ನಾನು, ಪ್ರೋಟೀನು ಭಾಳ ಕಡಿಮೆ ಇರ್ತದೆ. ಇನ್ನು ಕ್ವಶನ್ ನಂಬರ್ ಟು, संतुलित आहार का मतलब क्या है? ಹೌದಾ? शरीर को स्वस्थ और सुदृढ़ रखने के लिए सही मात्रा में प्रोटीन, विटामिन, खनिज, कार्बोहाइड्रेट्स और फैट्स युक्त आहार का सेवन करना ही संतुलित भोजन कहलाता है. ಇದು ಇಂಗ್ಲೀಷ್ನಲ್ಲೂ balanced diet, what you mean by balanced diet ಅಂತ ಕೇಳ್ತಾರೆ. What is a balance diet? Eating all things, all things carbohydrates, lipids, fats, proteins, vitamins, minerals, okay, with fiber and water. It is called as a balance diet. शरीर को स्वस्थ और सुदृढ़ रखने के लिए, ದೇಹವನ್ನು ಆರೋಗ್ಯ ಮತ್ತು ಸದೃಢವಾಗಿಡಲಿಕ್ಕೆ ನಮ್ಮ ದೇಹಕ್ಕೆ ಪ್ರೋಟೀನು, ವಿಟಮಿನ್, ಖನಿಜಗಳು, ಕಾರ್ಬೋಹೈಡ್ರೇಟ್ಗಳು, ಆಮೇಲೆ ಕೊಬ್ಬುಗಳು, ಹೌದಾ, ಇವುಗಳನ್ನೆಲ್ಲ ಸಮ ಪ್ರಮಾಣದಲ್ಲಿ ಸೇವಿಸೋದನ್ನೇ ನಾವು ಏನು ಕರಿತೀವಿ ಅಂದರೆ ಸಂತುಲಿತ ಆಹಾರ ಅಂತ ಕರಿತೀವಿ. ಇನ್ನು ಕ್ವಶನ್ ಮೇನ್ ನಂಬರ್ ತ್ರೀ, ಕೋಷ್ಟಕ್ ಮೇ ದಿಯೇ ಗಯೇ ಶಬ್ದೋ ಸೆ ಚುನ್ ಕರ್ ವಾಕ್ಯ ಪೂರಾ ಕೀಜಿಯೆ ಅಂತ ಹೇಳಿದಾರೆ. ಪ್ರೋಟೀನ, ಆಮ, ಪಾನಿ, ಸೇಬ, ವಿಟಮಿನ್ ಡಿ, ಆಮೇಲೆ ಪಾಚನ್ ಕ್ರಿಯಾ ಅನ್ನುವಂಥ ಶಬ್ದಗಳನ್ನು ಕೊಟ್ಟಿದ್ದಾನೆ. ಇವುಗಳನ್ನ ಬಿಟ್ಟ ಸ್ಥಳದಲ್ಲಿ ತುಂಬಬೇಕಾಗಿದೆ. ಡ್ಯಾಶ್ ಕೋ ಫಲೋ ಕಾ ರಾಜ ಕಹಾ ಜಾತಾ ಹೇ. ಯಾವುದನ್ನು ಫಲಗಳ ರಾಜ ಅಂತ ಕರೀಲಾಗ್ತದೆ? ಯಾವುದನ್ನಪ್ಪ ಅಂದ್ರೆ ಆಮ್. ಯಾವುದು? ಆಮ್. ಹಂಗಾರೆ ಮೊದಲನೇ ಬಿಟ್ಟ ಸ್ಥಳದಲ್ಲಿ ಆಮ್ ತುಂಬಬೇಕು. ಶರೀರ ಕೆ ಲಿಯೇ ಅವಶ್ಯಕ ಹೈ ಏನಪ್ಪ ಅಂದ್ರೆ ಪಾನಿ. ಎರಡನೇದು ಪಾನಿ. ಶರೀರ ಕೆ ಲಿಯೇ आवश्यक है पानी, शरीर के लिए आवश्यक है। वनस्पति तेल का सेवन करने से डैश सुधरती है। वनस्पति तेल सेवन करने से पाचन क्रिया, ಹೌದಾ, सुधारती है। सूरज से विटामिन डी प्राप्त होता है. ಹೌದಾ, ಸೂರಜ್ ಏನು ಸೂರ್ಯನಿಂದ ನಮಗೆ ವಿಟಮಿನ್ ಡಿ ಸಿಗ್ತದೆ. अंडा खाने से शरीर के लिए आवश्यक प्रोटीन मिलता है. ಹೌದಾ, ಏನು ಪ್ರೋಟೀನ್ ಮಿಲ್ತಾ है. ಹಂಗಾರೆ ನೋಡ್ರಿ, ಆಮ್ ಕೋ ಫಲೋ ಕಾ ರಾಜ ಕಹಾ ಜಾತಾ ಹೈ. ಮಾವನ್ನು ಹಣ್ಣುಗಳ ರಾಜ ಅಂತ ಕರೀಲಾಗ್ತದೆ. ಪಾನಿ ಶರೀರ ಕೆ ಲಿಯೇ ಅವಶ್ಯಕ ಹೈ, ನೀರು ದೇಹಕ್ಕೆ ಅವಶ್ಯಕವಾಗಿದೆ. ವನಸ್ಪತಿ ತೇಲ್ ಕಾ ಸೇವನ್ ಕರ್ನೆ ಸೆ ಪಾಚನ್ ಕ್ರಿಯಾ ಸುಧಾರತಿ ಹೈ. ವನಸ್ಪತಿ ಎಣ್ಣೆಗಳನ್ನು ಸೇವಿಸೋದ್ರಿಂದ ಜೀರ್ಣಕ್ರಿಯೆ ಸುಧಾರಿಸಲ್ಪಡ್ತದೆ.
ಸೂರಜ್ ಸೆ ವಿಟಮಿನ್ ಡಿ ಪ್ರಾಪ್ತ ಹೋತಾ ಹೈ. ಸೂರ್ಯನಿಂದ ವಿಟಮಿನ್ ಡಿ ನಮ್ಮ ದೇಹಕ್ಕೆ ಸಿಗ್ತದ. ಅಂಡಾ ಖಾನೆ ಸೆ ಶರೀರ ಕೆ ಲಿಯೆ ಅವಶ್ಯಕ ಪ್ರೋಟೀನ್ ಮಿಲ್ತಾ ಹೈ. ಮೊಟ್ಟೆಗಳನ್ನು ಸೇವಿಸೋದ್ರಿಂದ ನಮ್ಮ ದೇಹಕ್ಕೆ ಬೇಕಾದಂತಹ ಪ್ರೋಟೀನ್ ನಮ್ಮ ದೇಹಕ್ಕೆ ಸಿಗ್ತದ. ಇನ್ನು ಕ್ವಶನ್ ಮೇನ್ ನಂಬರ್ ಫೋರ್, ಸಹಿ ಔರ್ ಗಲತ್ ಚಿಹ್ನ ಲಗಾಯಿಯೇ ಅಂತ ಹೇಳಿದ್ದಾರೆ. ಮಿಠಾಯಿಯೋ ಸೆ ಶರೀರ್ ಕಿ ಶಕ್ತಿ ಬಡ್ತಿ ಹೈ, ಇಲ್ಲ, ಹೌದಾ? ಮಿಠಾಯಿಯೋ ಸೆ ಶರೀರ್ ಕಿ ಶಕ್ತಿ ಬಡ್ತಿ ಹೈ, ಇಲ್ಲ, ಹೌದಾ? ಕಾರ್ಬೋಹೈಡ್ರೇಟ್ಸ್ಗಳಿಂದ ಶರೀರಕ್ಕೆ ಶಕ್ತಿ ಹೆಚ್ಚಾಗ್ತದೆ. ದೂದ್ ಔರ್ ದಹಿ ಮೇ ಪೋಷಕ ತತ್ವ ಹೈ, ಹೌದು ಸರಿ. ದೂದ್ ಔರ್ ದಹಿ ಮೇ ಪೋಷಕ ತತ್ವ ಹೈ. ಪ್ರೋಟೀನು ಸಿಗ್ತದ, ವಿಟಮಿನ್ ಡಿನೂ ಸಿಗ್ತದ, ಆಮೇಲೆ ವಿಟಮಿನ್ ಬಿ ಕಾಂಪ್ಲೆಕ್ಸ್ ಸಿಗ್ತದ. ಯಾವುದರಿಂದ? ದಹಿಯಿಂದ, ಮೊಸರಿನಿಂದ. ಸಂತುಲಿತ ಆಹಾರ ಕಾ ಅರ್ಥ ಅಧಿಕ ಅಧಿಕ ಖಾನಾ ಹೈ, ತಪ್ಪು. ಸಂತುಲಿತ ಆಹಾರ ಕಾ ಅರ್ಥ ಅಧಿಕಾಧಿಕ ಖಾನಾ ಹೈ ತಪ್ಪು. ಯಾಕೆ ತಪ್ಪಪ್ಪ ಅಂದರೆ ಎಲ್ಲ ಆಹಾರ ಪದಾರ್ಥಗಳನ್ನು ನಮ್ಮ ದೇಹಕ್ಕೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಪ್ರಮಾಣದಲ್ಲಿ ಸೇವಿಸೋದನ್ನು ನಾವು ಸಂತುಲಿತ ಆಹಾರ ಅಂತ ಕರಿತೀವಿ. ಅದಕ್ಕೆ ಅದೇ ಸ್ಟೇಟ್ಮೆಂಟ್ ತಪ್ಪು. ಫಲ ಔರ್ ಸಬ್ಜಿಯೋ ಫಲ ಔರ್ ಸಬ್ಜಿಯಾ ವಿಟಮಿನ್ ಕೆ ಅಚ್ಚೆ ಸ್ರೋತ್ ಹೈ, ಹೌದಾ? ಹಣ್ಣುಗಳು ಮತ್ತು ತರಕಾರಿಗಳು ವಿಟಮಿನ್ಗಳ ಮುಖ್ಯ ಆಕಾರಗಳು, ಹೌದು ಸರಿ ಇದೆ ಅದು. ಅನಾಜ್ ಧಾನ್ ಸೆ ಮಾಂಸಪೇಶಿಯಾ ಮಜಬೂತ್ ನಹಿ ಹೋತಿ. ಅನಾಜ್ और धान से मांसपेशियां मजबूत होती है, ಹೌದಾ? ರಾಂಗ್, ಕರೆಕ್ಟ್ ಇದೆ ಅದು. ಪ್ರತಿದಿನ ಏಕ್ ಸೇಬ್ ಖಾನಾ ಡಾಕ್ಟರ್ ಸೆ ದೂರ ರಖನೆ ಕೆ ಬರಾಬರ್ ಹೈ, ಹೌದು, ಈ ಸ್ಟೇಟ್ಮೆಂಟ್ ಕರೆಕ್ಟ್ ಇದೆ, ಹೌದಾ? Apple keeps away a doctor ಅಂತ ಹೇಳ್ತಾರೆ. Apple for a day keeps away doctor ಅಂತ ಹೇಳ್ತಾರೆ. ಪಾನಿ ಕೋ ಉಬಾಲ್ ಕರ್ ಪೀನೆ ಸೆ ಬ್ಯಾಕ್ಟೀರಿಯಾ ಕಾ ಪ್ರಭಾವ ನಹಿ ರಹತಾ, ಹೌದು ಇದು ಸರಿ ಇದೆ. ನೀರನ್ನು ಕುದಿಸಿ ಆರಿಸಿ ಕುಡಿಯೋದ್ರಿಂದ ನೀರಿನಲ್ಲಿರುವಂಥ ಬ್ಯಾಕ್ಟೀರಿಯಾಗಳು ಸಾಯ್ತವ. ಬ್ಯಾಕ್ಟೀರಿಯಾಗಳು ಸತ್ತರೆ ನೆಗಡಿ, ಕೆಮ್ಮು, ಜ್ವರ ಇಂತಹ ಕಾಯಿಲೆಗಳು ಬರುವಂಥ ಸಾಧ್ಯತೆ ಕಡಿಮೆ ಆಗ್ತದೆ. ಇನ್ನು ಕ್ವಶನ್ ಮೇನ್ ನಂಬರ್ ಫೈವ್, ದಸ್ ಅನಾಜೋಕೆ ನಾಮ್ ಲಿಖಿಯೇ ಅಂತ ಕೇಳಿದಾರ. ಹಂಗಾರೆ ಭೂಮಿಯಲ್ಲಿ ಬೆಳೀತಕ್ಕಂತಹ ಹತ್ತು ಆಹಾರ ಪದಾರ್ಥಗಳು ಗೇಹು, ಗೋಧಿ, ವೀಟ್, ಹೌದಾ? ಬಾಜ್ರಾ, ಬಾಜ್ರಾ, ಜೋಳ, ಹೌದಾ? ಅದನ್ನು ನಾವು ಮಿಲ್ಲೆಟ್ ಅಂತ ಕರಿತೀವಿ. ಆಮೇಲೆ ಜೋ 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 ಜೋರಿ ಆಗಬೇಕಾಗಿತ್ತದು, ಇರಲಿ. ಚಾವಲ್, ಚಾವಲ್ ಅಕ್ಕಿ, ರೈಸ್ ಅಂತ ಕರಿತೀವಿ. ಜ್ವಾರ್, ಜ್ವಾರ್ ನೋಡ್ರಿ, ಜ್ವಾರ್, ಜ್ವಾರ್ ಜೋಳ, ಮೇಜ್ ಅಂತ ಕರಿತೀವಿ. ರಾಗಿ, ರಾಗಿ ಅದು ಕೂಡ ಏನಪ್ಪ ಅಂದರೆ ಮಿಲ್ಲೆಟಲ್ಲೇ ಬರ್ತದೆ. ಮಕ್ಕ, ಮಕ್ಕ ಮೆಕ್ಕೆಜೋಳ, ಹೌದಾ? ಕಾರ್ನ್ ಅಂತ ಕರಿತೀವಿ. ಆಮೇಲೆ ಧಾನ್, ಧಾನ್ ಧಾನ್ಯಗಳು, ಹೌದಾ? ಪಲ್ಸಸ್ ಆ್ಯಂಡ್ ಸೀರಿಯಲ್ಸ್ ಅಂತ ಬರ್ತಲ್ಲ, ಪಲ್ಸಸ್ಸು. ಅರ್ಹರ್, ಹೌದಾ? ಅರ್ಹರ್ ನೋಡಬೇಕು. ಮೂಂಗ್, ಮೂಂಗ್ ಚನಂಗಿ ಬೇಳೆ, ಮೂಂಗ್ ದಾಲ್ ಅಂತ ಕರೀತಾರೆ. ಇನ್ನು ಕ್ವಶನ್ ಮೇನ್ ನಂಬರ್ ಸಿಕ್ಸ್, ವರ್ಗಾಂತರ ಶಬ್ದ ಪರ್ ಗೋಲಾ ಲಗಾಯಿ. ಹೌದಾ? ರಸಗುಲ್ಲ, ಮೈಸೂರು ಪಾಕ್, ಸೇಬ್, ಗುಲಾಬ್ ಜಾಮೂನ್, ಲಡ್ಡು. ನೋಡ್ರಿ, ರಸಗುಲ್ಲ, ಮೈಸೂರು ಪಾಕ್, ಗುಲಾಬ್ ಜಾಮೂನ್, ಲಡ್ಡು ಇವೆಲ್ಲ ಏನಪ್ಪ ಅಂದರೆ ಸ್ವೀಟ್ಸು, ಸಿಹಿ ಪದಾರ್ಥಗಳು. ಸೇಬು ಒಂದು ಹಣ್ಣು, ಅದಕ್ಕೆ ಅದಕ್ಕೆ ಗೋಲ ಹಾಕ್ರಿ, ಗುಂಡು ಹಾಕ್ರಿ ಅಂತ ಹೇಳಿದ್ದಾರೆ. ಇನ್ನು ಚಾವಲ್, ಆಲೂ, ಗೇಹು, ಮಕ್ಕಾ, ಬಾಜ್ರಾ. ಚಾವಲ್, ಗೇಹು, ಮಕ್ಕಾ, ಬಾಜ್ರಾ ಇವೆಲ್ಲ ಏನಪ್ಪ ಅಂದರೆ ಬೇಳೆಕಾಳುಗಳು ಅಥವಾ ಏನೋ ಧಾನ್ಯಗಳು. ಆಲೂ ಮಾತ್ರ ತರಕಾರಿ, ಹೌದಾ? ಆಲೂ ಏನೋ ತರಕಾರಿ, ಅದಕ್ಕೆ ಅದನ್ನು ಗುಂಡು ಹಾಕಿದ್ದೀವಿ. ಇನ್ನು ಜೀರಾ, ದಾಲ್ಚಿನ್, ಪಾಲಕ್, ಲೌಂಗ್, ಇಲಾಯ್ಚಿ. ನೋಡ್ರಿ, ಜೀರಾ, ದಾಲ್ಚಿನ್, ಲೌಂಗ್, ಇಲಾಯ್ಚಿ ಇವೆಲ್ಲ ಏನಪ್ಪ ಅಂದ್ರೆ ಮಸಾಲೆ ಪದಾರ್ಥಗಳು. ಆದರೆ ಪಾಲಕ್ ಮಾತ್ರ ವೆಜಿಟೇಬಲ್, ವೆಜಿಟೇಬಲ್ ತರಕಾರಿ. ನೆಕ್ಸ್ಟ್ ಮೂಲಿ, ಟಮಾಟರ್, ಗೋಬಿ, ಗಾಜರ್, ಕುರ್ತಾ. ನೋಡ್ರಿ, ಮೂಲಿ, ಟಮಾಟರ್, ಗೋಬಿ, ಗಾಜರ್ ಇವೆಲ್ಲ ತರಕಾರಿಗಳು. ಕುರ್ತಾ ಮಾತ್ರ ಬಟ್ಟೆ, ಹೌದಾ? ಅದಕ್ಕೆ ಗುಂಡು ಹಾಕ್ಬೇಕಾಗಿದೆ ಅದನ್ನು. ಲಸುನ್, ಅದರಕ್, ಹಿಂಗ್, ತೇಲ್, ಸೊಂಟ್. ನೋಡ್ರಿ, ಇವೆಲ್ಲ ಏನಪ್ಪ ಅಂದರೆ ನಾವು ಆಹಾರವನ್ನು ಬೇಯಿಸ್ಲಿಕ್ಕೆ ಸಹಾಯ ಮಾಡುವಂಥ ಲಸೂನು, ಅದರಕ್ಕು, ಹಿಂಗು, ಸೊಂಟ್ ಮಸಾಲೆ ಪದಾರ್ಥಗಳು. ಆದರೆ ತೇಲ್ ಮಸಾಲೆ ಪದಾರ್ಥ ಅಲ್ಲ, ಅದು ಎಣ್ಣೆ ಪದಾರ್ಥ, ಅದಕ್ಕೆ ಅದನ್ನು ಗುಂಡು ಹಾಕಿದ್ದೀವಿ. ಇನ್ನು ರೋಟಿ, ಚಾಯ್, ಪಾನಿ, ಛಾಚ್, ಶರ್ಬತ್ ಇವೆಲ್ಲ ಏನಪ್ಪ ಅಂದರೆ ದ್ರವ ಪದಾರ್ಥಗಳು, ಕುಡಿಯತಕ್ಕಂಥ ಏನಪ್ಪ ಅಂದರೆ ದ್ರವ ಪದಾರ್ಥಗಳು. ಆಮೇಲೆ ಇದನ್ನು ತಿಂತಕ್ಕಂಥ, ರೋಟಿ ತಿಂತಕ್ಕಂಥ ಗಟ್ಟಿ ಪದಾರ್ಥ ಅದು, ಅದಕ್ಕೆ ಅದನ್ನು ಗುಂಡಾಕತ್ತೆ. ಇನ್ನು ಕ್ವಶನ್ ಮೇನ್ ನಂಬರ್ ಸೆವೆನ್, ಸೋಚಿಯೇ ಅವ್ರ ಲಿಖಿ ಅಂತ ಕೇಳಿದಾರೆ. ಅ ಅಕ್ಷರ ಸೆ ಶುರು ಹೋನೆ ವಾಲೆ ಪಾಂಚ್ ಫಲ್, ಹೌದಾ? ಅ ಅಕ್ಷರ ಸೆ ಶುರು ಹೋನೆ ವಾಲೆ ಪಾಂಚ್ ಫಲ್. ಅನಾರ್, ಅನಾರ್ ಪೈನಾಪಲ್, ಅಮೃದ್, ಹೌದಾ? ಅನಾರ್, ಅಮೃದ್, ಅಮೃದ್, ಅಮೃದ್ ಏನಪ್ಪ ಅಂದರೆ ಹತ್ತಿಕಾಯಿ. ಆಮೇಲೆ ಅನಾನಸ್, ಅನಾನಸ್ ಪೈನಾಪಲ್, ಹೌದಾ? ಆಮೇಲೆ ಅಕ್ರೋಟ್, ಕನ್ನಡದಲ್ಲಿ ನಾವು ಅಕ್ರೋಟ್ ಅಂತಲೇ ಕರಿತೀವಿ ಅದನ್ನು, ಹೌದಾ? ಆಪ್ರಿಕಾಟ್ಸ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ, ಹೌದಾ? ಪೈನಾಪಲ್ಲು, ಅಮೃದ್ ಹೇಳಿದೆ, ಆಮೇಲೆ ಅನಾರ್. ಇನ್ನು ದೂದ್ ಸೆ ಬನ್ನೆ ವಾಲೆ ಪಾಂಚ್ ಖಾದ್ಯ ಪದಾರ್ಥ ಸೇವಾ, ಪೇಡ, ಕುಲ್ಫಿ, ಖೀರ್, ದಹಿ ವಡ, ಹೌದಾ? ದಹಿ ವಡ ಮೊಸರು ವಡೆ, ಆಮೇಲೆ ಖೀರು ಅದರಲ್ಲಿ ಹಾಲು ಹಾಕ್ತಾರೆ, ಹುಗ್ಗಿ, ಕುಲ್ಫಿ ಒಂಥರ ಐಸ್ ಕ್ರೀಮ್ ಥರ ಇರ್ತದೆ, ಹಾಲಿನಿಂದ ತಯಾರಿಸಲ್ಪಡ್ತದೆ. ಪೇಡ ಹಾಲಿನಿಂದ ತಯಾರಿಸಲ್ಪಟ್ಟಿರ್ತದೆ. ಕೋವಾ, ಕೋವಾ ಖವೆ, ಕನ್ನಡದಲ್ಲಿ ಖವೆ ಅಂತ ಕರಿತೀವಿ. ಭಾಳ ಟೇಸ್ಟಿ ಹಾಲಿನ ಪದಾರ್ಥಗಳು ಏನಪ್ಪ ಅಂದ್ರೆ ಭಾಳ ಟೇಸ್ಟಿ ಇರ್ತವೆ. ಆಮೇಲೆ ಇದ್ರ ಜೊತೆಗೆ ಶ್ರೀಖಂಡ, ಬಾಸುಂದಿ, ಆಮ್ರಖಂಡ, ಆಮೇಲೆ ಪನ್ನೀರ ಇವು ಕೂಡ ಏನಪ್ಪ ಅಂದರೆ ದೂದ್ ಸೆ ಬನ್ನೆ ವಾಲೆ ಪಾಂಚ್ ಖಾದ್ಯ ಪದಾರ್ಥ ಅಂತ ಹೇಳ್ಬೋದು. ಇನ್ನು ಜಮೀನ್ ಕೆ ನೀಚೆ ಉಗನೆ ವಾಲೆ ಪಾಂಚ್ ಸಬ್ಜಿಯಾ, ಹೌದಾ? ಆಲೂ, ಬಟಾಟಿ, ಮೂಲಿ, ಹೌದಾ? ಮೂಲಂಗಿ, ಗಾಜರ್, ಗಜ್ಜರಿ, ಶಲ್ಗಮ್, ಹೌದಾ? ಅದು ಥರ ಒಂಥರ ಏನಪ್ಪ ಅಂದ್ರೆ ಮೂಲಿನೇ ಅಂತ ಹೇಳ್ಬೋದು. ಆಮೇಲೆ ಪ್ಯಾಚ್, ಪ್ಯಾಚ್ ಈರುಳ್ಳಿ, ಆನಿಯನ್ ಅಂತ ಕರಿತೀವಿ. ಗಾಜರ್ ಕ್ಯಾರೆಟು, ಆಮೇಲೆ ಮೂಲಿ ಮೂಲಂಗಿ ಏನಪ್ಪ ಅಂದರೆ ಟರ್ನಿಪ್ ಅಂತ ಕರಿತೀವಿ. ಆಲೂ ಬಟಾಟಿ ಪೊಟ್ಯಾಟೊ ಅಂತ ಕರಿತೀವಿ.
ಇನ್ನು ಫೋರ್ತ್ ಒನ್, शरीर के कार्य संचालन के लिए आवश्यक पांच पोषक तत्व calcium, fats, vitamin, protein, carbohydrates. ದೇಹಕ್ಕೆ ಏನು ಬೇಕಪ್ಪ ಅಂದರೆ ಕ್ಯಾಲ್ಶಿಯಂ ಬೇಕು, ಫ್ಯಾಟ್ಗಳು ಬೇಕು, ವಿಟಮಿನ್ಗಳು ಬೇಕು, ಪ್ರೋಟೀನ್ಗಳು ಬೇಕು, ಕಾರ್ಬೋಹೈಡ್ರೇಟ್ಗಳು ಬೇಕು. ಇನ್ನು ಬಡೆ ಬಡೆ ಪೇಡ್ ಪರ್ ಉಗನೆ ವಾಲೆ ಪಾಂಚ್ ಫಲ್, ಹೌದಾ? ಕಟಲ್, ಚಿಕ್ಕು, ಆಮ್, ಜಾಮೂನ್, ಖಜೂರ್. ಕಟಲ್, ಚಿಕ್ಕು, ಆಮ್, ಜಾಮೂನ್, ಖಜೂರ್ ಇವನ್ನ ಬರಿಬೇಕಂತೇನಿಲ್ಲ, ನೀವು ಬೇರೆ ಫಲಗಳನ್ನು ಬರೆದ್ರೂ ನಡೀತದೆ, ಹೌದಾ? ಏನಪ್ಪ ಅಂದರೆ ಆರೆಂಜ್ ಇದೆ, ಹೌದಾ? ಆಮೇಲೆ ಏನಪ್ಪ ಅಂದರೆ ಪಿಯರ್ ಇದೆ, ಅದನ್ನು ನಾವು ಏನು ಪೇರುಕಾಯಿ ಅಂತ ಕರಿತೀವಿ. ಆಮೇಲೆ ವಾಟರ್ ಮೆಲನ್ ಇದೆ, ಹೌದಾ? ವಾಟರ್ ಮೆಲನ್, ಕಲ್ಲಂಗಡಿ, ಇಂಥವು ಯಾವುದಾದ್ರೂ ಐದು ಹಣ್ಣುಗಳ ಹೆಸರನ್ನು ಬರೀರಿ. ಇನ್ನು ಕ್ವಶನ್ ಮೇನ್ ನಂಬರ್ ಏಟ್, वर्ग पहली में दिए गए अक्षरों से आहार संबंधी दस या पंद्रह शब्दों की सूची बनाइए. ಹಾಗಾದ್ರೆ ನೋಡ್ರಿ, ಚಾವಲ್, ಏನು ಚಾವಲ್? ಉದಾಹರಣೆಗೆ ಅವರು ಚಾಯ್ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಚಾಯ್ ಮಾಡಿದ್ದಾರೆ, ಹೌದಾ? ಇನ್ನು ಚಾವಲನ್ನು ನಾವು ಹುಡುಕಬೇಕು. ಎಲ್ಲಿದೆ? ಇಲ್ಲಿದೆ ನೋಡ್ರಿ ಚಾವಲ್. ನೆಕ್ಸ್ಟ್ ಖೀರ್. ನೆಕ್ಸ್ಟ್ ಯಾವುದು? ಖೀರ್. ಖೀರ್ ಎಲ್ಲಿದೆ? ಇಲ್ಲಿ ನೋಡ್ರಿ ಖೀರ್. ನೆಕ್ಸ್ಟ್ ದಾಲ್. ನೆಕ್ಸ್ಟ್ ಯಾವುದು? ದಾಲ್. ಎಲ್ಲಿದೆ ದಾಲ್? ದಾ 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 ಒಂದೇ ನಿಮಿಷ. ಓಕೆ, ಆಮೇಲೆ ನೋಡೋಣ. ದಾಲ್ ಉಳಿತದ. ಆಟ, ಹೌದಾ? ಎರಡನೇದು ಯಾವುದು? ಆಟ. ಆಮ್ ಇದೆ, ಆಟ ಎಲ್ಲಿದೆ? ನಿಮಿಷ, ಇಲ್ಲೈತೆ ನೋಡ್ರಿ ದಾಲ್. ಇವು ಮೂರು ಮುಗಿದು ಇನ್ನು ಆಟ ನೋಡಬೇಕು.
ಇಲ್ಲೈತೆ ನೋಡ್ರಿ ಆಟ. ಆಟ ಆಯಿತು. ಇನ್ನು ಬಾಜ್ರ, ಇನ್ಯಾವುದು? ಬಾಜ್ರ ಇಲ್ಲೈತೆ ನೋಡ್ರಿ ಬಾಜ್ರ. ಬಾಜ್ರ ಮುಗೀತು. ಅನಾರ್, ಅನಾರ್ ಇಲ್ಲೈತೆ ನೋಡ್ರಿ ಅನಾರ್. ಅನಾರ್ ಮುಗೀತು. ಸೇಬ್, ಸೇಬ್ ಇಲ್ಲೈತೆ ನೋಡ್ರಿ, ಸೇಬ್ ಮುಗೀತು. ಕೇಲ ಇಲ್ಲಿದೆ ನೋಡ್ರಿ ಕೇಲ, ಕೇಲ ಮುಗೀತು. ಈಕ್ ಇಲ್ಲೈತೆ ನೋಡ್ರಿ ಈಕ್, ಈಕ್ ಮುಗೀತು. ನಾರಿಯಲ್, ಯಾವುದು? ನಾರಿಯಲ್ ಇಲ್ಲೈತೆ ನೋಡ್ರಿ ನಾರಿಯಲ್. ಹೌದಾ? ನಾರಿಯಲ್ ಮುಗೀತು. ನೆಕ್ಸ್ಟ್ ಟಮಾಟರ್, ಯಾವುದು? ಟಮಾಟರ್ ಇಲ್ಲೈತೆ ನೋಡ್ರಿ ಟಮಾಟರ್. ಟಮಾಟರ್ ಮುಗೀತು. ಆಮೇಲೆ ಇಮ್ಲಿ, ಯಾವುದು? ಇಮಲಿ ಇಲ್ಲೈತೆ ನೋಡ್ರಿ ಇಮಲಿ. ಇಮ್ಲಿ ಮುಗೀತು. ಕರೇಲ, ಇನ್ಯಾವುದು? ಕರೇಲ ಇಲ್ಲೈತೆ ನೋಡ್ರಿ ಕರೇಲ. ಕರೇಲ ಮುಗೀತು. ಆಮ್, ಆಮ್ ಇಲ್ಲಿದೆ ನೋಡ್ರಿ, ಆಮ್ ಮುಗೀತು. ನೆಕ್ಸ್ಟ್ ಅಖರೋಟ್ ಇಲ್ಲೈತೆ ನೋಡ್ರಿ ಅಕ್ರೋಟ್. ಅಕ್ರೋಟ್ ಮುಗೀತು. ಚೀನಿ, ಇನ್ಯಾವುದು? ಚೀನಿ ಇಲ್ಲೈತೆ ನೋಡ್ರಿ ಚೀನಿ. ಅಕ್ರೋಟ್ ಮುಗೀತು, ಚೀನಿ ಎಲ್ಲ ಮುಗಿದು. ನೆಕ್ಸ್ಟ್ ಕ್ವಶನ್ ಮೇನ್ ನಂಬರ್ ಏನಪ್ಪ ಅಂದ್ರೆ ನೈನ್. खान पान से संबंधित मुहावरे मुहावरा का अर्थ. पांच उंगलियों घी में, ಲಾಭ ಹಿ ಲಾಭ ಹೋನಾ, ಲಾಭದಲ್ಲೇ ಲಾಭದಿಂದ ಲಾಭನೇ ಆಗು. ಓಕೆ, ಅರ್ನ್ ಸಮಥಿಂಗ್. ಇನ್ನು रुई का पर्वत बनाना, छोटी बात को बड़ा चढ़ाकर ಏನೋ कहना, ಚಿಕ್ಕ ವಿಷಯವನ್ನು ದೊಡ್ಡದಾಗಿ ಮಾಡು. Okay, small topic converted into mightier. घर की मुर्गी दाल बराबर, घर की चीज़ को अधिक महत्व नहीं दिया जाता. घर घर की मुर्गी दाल बराबर, घर की चीज़ को अधिक महत्व नहीं दिया जाता. ಮನೆಯಲ್ಲಿರುವಂಥ ವಸ್ತುವಿಗೆ ಹೆಚ್ಚು ಮಹತ್ವ ಕೊಡಲಾಗುವುದಿಲ್ಲ. The things which are in home or house, they are negligible. आम का आम गुठली का दाम, दोहरा लाभ. आम का आम गुठली का दाम, दोहरा लाभ. Okay, earn double double ಪ್ರಾಫಿಟ್, ಅವ್ರನ್ನ ಡಬಲ್ ಪ್ರಾಫಿಟ್, ದೋಹರ ಲಾಭ. गेहूं के साथ धुन भी पीस जाता है, दोषी के साथ निर्दोष भी मारे जाते हैं. ಹೌದಾ? ಏನಪ್ಪ ಅಂದರೆ ಕೆಟ್ಟವರ ಸಹವಾಸದಲ್ಲಿರುವ ಒಳ್ಳೆಯವರಿಗೂ ಶಿಕ್ಷೆ ಆಗ್ತದೆ. ಇನ್ನು ಕ್ವಶನ್ ಮೇನ್ ನಂಬರ್ ಟೆನ್, ಅನ್ಯ ವಚನ ರೂಪ್ ಲಿಖಿ ಅಂತ ಕೇಳಿದಾರ. ವ್ಯವಸ್ಥಾ ಏಕವಚನ ಬಹುವಚನ, ವ್ಯವಸ್ಥಾ ವ್ಯವಸ್ಥಾಯೆ, ಸೇವಾ ಸೇವಾಯೆ, ವ್ಯವಸ್ಥೆ ವ್ಯವಸ್ಥೆಗಳು, ಸೇವೆ ಸೇವೆಗಳು, ಪಕ್ಷಿ ಪಕ್ಷಿಯ ಪಕ್ಷಿ ಪಕ್ಷಿಗಳು, ಆಮೇಲೆ ಗಾಲಿ ಗಾಲಿಯ, ಬೈಗುಳ ಬೈಗುಳಗಳು, ಬಚ್ಚ ಬಚ್ಚೆ ಮಕ್ಕಳು ಮಕ್ಕಳು, ಘರ್ ಘರ್ ಮನೆ ಮನೆಗಳು. ಇನ್ನು ಕ್ವಶನ್ ಮೇನ್ ನಂಬರ್ ಲೆವೆನ್, ಅನ್ಯ ಲಿಂಗ ರೂಪ್ ಲಿಖಿಯೇ. ಪತಿ ಪುಲ್ಲಿಂಗ್, ಪತ್ನಿ ಸ್ತ್ರೀಲಿಂಗ್. ಪತಿ ಪತ್ನಿ ಕನ್ನಡದಲ್ಲೂ ಪತಿ ಪತ್ನಿನೇ ಆಗ್ತದೆ. ಮಾ ಬಾಪ್ ತಂದೆ ತಾಯಿ, ಹೌದಾ? ಮಾ ಸ್ತ್ರೀಲಿಂಗ, ಬಾಪ್ ಪುಲ್ಲಿಂಗ. ಆದ್ಮಿ ಔರತ್, ಆದ್ಮಿ ಪುಲ್ಲಿಂಗ, ಔರತ್ ಸ್ತ್ರೀಲಿಂಗ, ಅದ ಗಂಡು ಹೆಣ್ಣು ಅಂತ ಹೇಳ್ಬೋದು. ಪಿತಾ ಮಾತಾ ತಂದೆ ತಾಯಿ, ಫಾದರ್ ಆ್ಯಂಡ್ ಮದರ್ ಅಂತ ಹೇಳ್ಬೋದು. ಮಹಿಳಾ ಪುರುಷ್, ಹೌದಾ? ಮಹಿಳಾ ಪುರುಷ್, ಮಹಿಳೆಯರು ಪುರುಷರು, ಹೌದಾ? ಮೆನ್ ಆ್ಯಂಡ್ ವುಮನ್ ಅಂತ ಹೇಳ್ಬೋದು. Next question main number twelve, ಪ್ರಥಮ ಪ್ರೇರಣಾರ್ಥ ಕ್ರಿಯಾರೂಪ ಲಿಖಿಯೇ ಅಂತ ಕೇಳಿದಾರ. ಕರ್ಣ ಕರಾಣ, ಚಲನ ಚಲಾನ, ಬಣ್ಣ ಬನಾನ, ಉಟನ ಉಟಾಣ, ಹೌದಾ? ಹಂಗಾರೆ ದ್ವಿತೀಯ ಪ್ರೇರಣಾರ್ಥ ಕೇಳಿದ್ರೆ ಕರ್ಣ ಕರಾಣ ಕರವಾಣ, ಚಲನ ಚಲಾನ ಚಲವಾಣ, ಬಣ್ಣ ಬನಾನ ಬನವಾಣ, ಉಟ್ನ ಉಟಾಣ ಉಟವಾಣ. ಇವು ಏನಪ್ಪ ಅಂದರೆ ದ್ವಿತೀಯ ಪ್ರೇರಣಾರ್ಥಗಳಾಗ್ತವೆ. ಇನ್ನು ಅತಿರಿಕ್ತ ಪ್ರಶ್ನೋತ್ತರ, ಅದರಲ್ಲಿ ಮತ್ತೆ ಕ್ವಶನ್ ಮೇನ್ ನಂಬರ್ ಒನ್, ನಿಮ್ಲಿಖಿತ್ ಇಸ್ವಿಯೋं को आप कैसे बोलेंगे? ಹೌದಾ? ಉನ್ನಿಸ್ ಸौ ಸೈಂತಾಲೀಸ್ ಹತ್ತೊಂಬತ್ತು ನೂರ ನಲವತ್ತೇಳು, ಉನ್ನಿಸ್ ಸौ ಉಣತೀಸ್ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು, ಉನ್ನಿಸ್ ಸौ ನವಾಸಿ ಉನ್ನಿಸ್ ಸौ ನವಾಸಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು, nineteen hundred and eighty nine, nineteen hundred and seventy nine, nineteen hundred and forty seven. ಇನ್ನು ಟೂ ತೌಸಂಡ್ ಸೆವೆಂಟೀನ್ ಎರಡು ಸಾವಿರದ ಹದಿನೇಳು, ದೋ ಹಜಾರ್ ಸತ್ರಹ, ಟೂ ತೌಸಂಡ್ ಫಾರ್ಟಿ ನೈನ್ ಎರಡು ಸಾವಿರದ ನಲವತ್ತೊಂಬತ್ತು, ದೋ ಹಜಾರ್ ಉನ್ಚಾಸ್ ದೋ ಹಜಾರ್ ಉನ್ಚಾಸ್. क्वेश्चन नंबर टू, निम्नलिखित के लिए एक शब्द लिखिए जो लोहे संबंधित काम करता है. ಲೋಹಗಳಿಗೆ ಸಂಬಂಧಿಸಿದಂಥ ಕೆಲಸ ಮಾಡೋವನು ಲೋಹಾರ, ಅದನ್ನು ನಾವು ಕಮ್ಮಾರ ಅಂತ ಕರಿತೀವಿ. जो सोने ಸ್ವರ್ಣ ಸೆ ಸಂಬಂಧಿತ ಕಾಮ್ ಕರ್ತಾ ಹೈ ಸುನಾರ್ ಅಥವಾ ಸುತಾರ್ ಅಂತ ಕರಿತೀವಿ. ಏನಪ್ಪ ಅಂದರೆ ಬಂಗಾರದ ಜೊತೆಗೆ ಕೆಲಸ ಮಾಡುವಂಥ ವ್ಯಕ್ತಿಯನ್ನು ನಾವು ಪತ್ತಾರರು ಅಂತ ಕರಿತೀವಿ. ಜೋ ಕಪಡೆ ಸಿಲ್ತಾ ಹೋ ದರ್ಜಿ, ಬಟ್ಟೆ ಹೊಲಿಯುವ. ಜೋ ಜೂತೆ ಚಪ್ಪಲ್ ಕಿ ಮರಮ್ಮತ್ ಕರ್ತಾ ಹೋ ಮೋಚಿ, ಮೋಚಿ ಚಪ್ಪಲಿ ಹೊಲಿಯುವ. ಜೋ ಗಾಯ ಭೇಂಸ್ ಕೋ ಚರಾತಾ ಹೈ ಗ್ವಾಲ, ಎಮ್ಮೆ ಮತ್ತು ಆಕಳುಗಳನ್ನು ಮೇಯಿಸುವವನು ಗ್ವಾಲ, ಕನ್ನಡದಲ್ಲಿ ನಾವು ಗಾಳ ಅಂತ ಕರಿತೀವಿ, ಹೌದಾ? ಜೋ ಭೇಡ್ ಬಕರಿಯೋ ಕೋ ಚರಾತಾ ಹೈ ಗಡರಿಯ, ಹೌದಾ? ಕುರಿ ಮತ್ತು ಏನಪ್ಪ ಅಂದರೆ ಕುರಿ, ಆಕಳು, ತೋಳ ಇಂಥವುಗಳನ್ನು, ಭೇಡ್ ಅಂದರೆ ತೋಳ, ಬಕರಿಯ ಕುರಿ ಇಂಥವುಗಳನ್ನು ಸಾಕುವವನನ್ನು ನಾವು ಏನು ಕರಿತೀವಿ ಅಂದರೆ ಗಡರಿಯ, ಕುರುಬ. ಇನ್ನು ಕ್ವಶನ್ ಬಿ ನಂಬರ್ ತ್ರೀ, ಏಕ್ ವಾಕ್ಯ ಮೇ ಉತ್ತರ ಲಿಖಿಯೇ ಅಂತ ಕೇಳಿದಾರೆ. फैट्स के अंतर्गत कौन से खाद्य पदार्थ होते हैं? फैट्स के अंतर्गत सरसों तेल, मूंगफली तेल, वनस्पति तेल, मक्खन ही घी होते हैं. ನೋಡ್ರಿ, ಕೊಬ್ಬು ಏನು ಹೊಂದಿದಂಥ ಎಣ್ಣೆಗಳಲ್ಲಿ ಇಂದ ನಾವು ಏನಪ್ಪ ಅಂದರೆ ಸಾಸಿವೆ ಎಣ್ಣೆ, ಶೇಂಗಾ ಎಣ್ಣೆ, ಆಮೇಲೆ ವನಸ್ಪತಿ ಎಣ್ಣೆಗಳನ್ನು, ಮಕ್ಕನ್ ಬೆಣ್ಣೆಯನ್ನು ಇರ್ತದ, ಅದನ್ನು ತೆಗಿಬಹುದು. ಇನ್ನು ಕ್ವಶನ್ ನಂಬರ್ ಟೂ, ಕ್ಯಾಲ್ಶಿಯಂ ಕಿಸ್ ಪದಾರ್ಥ ಮೇ ಹೋತಾ ಹೈ? ದೂದ್ ಔರ್ ದಹಿ ಮೇ ಕ್ಯಾಲ್ಶಿಯಂ ಹೋತಾ ಹೈ. ಕ್ಯಾಲ್ಶಿಯಂ ಯಾವ ಆಹಾರ ಪದಾರ್ಥದಲ್ಲಿರ್ತದ? ಹಾಲು ಮತ್ತು ಮೊಸರಿನಲ್ಲಿ ಕ್ಯಾಲ್ಶಿಯಂ ಇರ್ತದೆ, ಹೌದಾ? ಬ್ಯಾಲೆನ್ಸ್ಡ್ ಡೈಟ್ को हिंदी में क्या कहते हैं? बैलेंस्ड डाइट को हिंदी में संतुलित आहार कहते हैं। हमें दिन में पानी किस प्रकार पीना चाहिए? हमें दिन में हमें एक या दो घंटे के अंतराल में थोड़ा थोड़ा पानी पीना चाहिए. ಗಂಟೆ ಅಥವಾ ಎರಡು ಗಂಟೆಗಳಿಗೆ ಒಂದ್ಸಲ ಸ್ವಲ್ಪ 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 ಆಗಿ ನೀರು ಕುಡಿಬೇಕು. ಸ್ವಾಸ್ಥ್ಯ रहने के लिए हमें कैसा भोजन करना चाहिए? ಹೌದಾ? ಏನಪ್ಪ ಅಂದ್ರೆ ನಾವು ಆರೋಗ್ಯದಿಂದ ಇರಬೇಕಂದ್ರೆ ಎಂತಹ ಆಹಾರವನ್ನು ಸೇವಿಸಬೇಕು? ಸ್ವಸ್ಥ रहने के लिए हमें संतुलित आहार का सेवन करना चाहिए. ಆರೋಗ್ಯವಂತವಾಗಿರಲು ನಾವು ಸಂತುಲಿತ ಆಹಾರವನ್ನು ಸೇವಿಸಬೇಕು. ಇನ್ನು ಕ್ವಶನ್ ಮೇನ್ ನಂಬರ್ ಸೆವೆಂಟೀನ್, ಕಬೀರ್ ಕೆ ದೋಹೆ. ಈ ಏಟ್ ಸಿಲೆಬಸ್ನ ಕೊನೆಯ ಹಾಡಿದು, ಹೌದಾ? ಪದ್ಯ ಕಬೀರ್ ಕೆ ದೋಹಿ. ಅದನ್ನು ಮುಂದಿನ ಕ್ಲಿಪ್ಪಲ್ಲಿ ನಿಮ್ಮ ಜೊತೆ ಡಿಸ್ಕಸ್ ಮಾಡಿ, ಹೌದಾ? ಎಂಟನೇ ತರಗತಿಯ ಪೂರ್ತಿ ಹಿಂದಿ ಎಲ್ಲ ಚಾಪ್ಟರ್ಸ್ಗಳ ಆಡಿಯೋ ನೋಟ್ಸನ್ನು, ಪ್ರಶ್ನ ಉತ್ತರಗಳನ್ನು ನಿಮ್ಮ ಜೊತೆ ಡಿಸ್ಕಸ್ ಮಾಡುವಂತಹ, ಬಿಡಿಸಿ ಹೇಳುವಂಥ ಪ್ರಯತ್ನ ಮಾಡಿದೆ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ, ಬೇರೆ ಬೇರೆ ಗ್ರೂಪ್ಗಳಿಗೆ ಶೇರ್ ಮಾಡಿರಿ ಅಂತ ಹೇಳ್ತಾ, thank you, thank you so much.